Hi friends, Prakasha Darshana YouTube channel, ನಾನು ಜಯರಾಜ್ ಗೌಡ. ನೀವು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೀಗ ನೋಡಿದ್ರಲ್ಲ ಡೆಮೋ, ಈ ರೀತಿಯ ವಿಡಿಯೋ ಹೇಗೆ ಎಡಿಟ್ ಮಾಡೋದು ಅಂತ ನಾನು ತಿಳಿಸ್ತೀನಿ. ಇದಕ್ಕೆ ಬಳಸಿರುವಂಥ ಮೆಟೀರಿಯಲ್ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ. ಅಪ್ಲಿಕೇಶನ್ ಓಪನ್ ಮಾಡಿ, ವಿಡಿಯೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಫೋಟೋ ಅಥವಾ ಆಲ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಬೇಕಾಗಿರುವಂಥ ಐದು ಫೋಟೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ಈ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಕ್ಯಾನ್ವಾಸ್ ಮೇಲೆ ಕ್ಲಿಕ್ ಮಾಡಿ, ನೈನ್ ಇಷ್ಟು ಸಿಕ್ಸ್ಟಿಗೆ ಮಾಡಿ ಐವತ್ತು ಪರ್ಸೆಂಟ್ ಇದನ್ನು ನಿಲ್ಲಿಸಬೇಕಾಗುತ್ತೆ. ನಂತರ ನಾವು ಎಲ್ಲ ಫೋಟೋಗಳ ಮೇಲೆ ಕ್ಲಿಕ್ ಮಾಡಿ ಸರಿಯಾಗಿ ಇದನ್ನು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ನಂತರ ಈ ಫಸ್ಟ್ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಆ್ಯನಿಮೇಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಕಾಂಬೋ ಅನ್ನೋ ಒಂದು ಆಪ್ಷನ್ ಬರುತ್ತೆ ಅಲ್ಲ, ಅಲ್ಲಿ ನಾವು ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಫಸ್ಟ್ ಎಫೆಕ್ಟ್ ಇದೆಯೇ, ಮೊದಲನೇ ಎಫೆಕ್ಟ್, ಅದನ್ನು ಹಾಕಬೇಕಾಗುತ್ತೆ. ನಂತರ ಎರಡನೇ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಆ್ಯನಿಮೇಷನ್ಗೆ ಹೋಗಿ ಅಲ್ಲಿ ಕಾಂಬೋ ಅನ್ನೋ ಆಪ್ಷನ್ಗೆ ಹೋಗಿ ಅಲ್ಲಿ ಎರಡನೇ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಹೀಗೆ ಒಂದನೇ ಫೋಟೋಗೆ ಒಂದನೇ ಎಫೆಕ್ಟು, ಎರಡನೇ ಫೋಟೋ ಮೇಲೆ ಎರಡನೇ ಎಫೆಕ್ಟು, ಮೂರು ನಾಲ್ಕು ಐದು ಎಲ್ಲ ಫೋಟೋ ಮೇಲೆ ಕ್ಲಿಕ್ ಮಾಡಿ ಆ್ಯನಿಮೇಷನ್ಗೆ ಹೋಗಿ ಕಾಂಬೋ ಆಪ್ಷನಲ್ಲಿ ಹೋಗಿ ಒಂದೊಂದು ಎಫೆಕ್ಟ್ಗಳನ್ನು ಹಾಕಬೇಕಾಗುತ್ತೆ. ನಂತರ ಈ ಇದರಲ್ಲಿ ಒಂದು ವಾಟರ್ ಮಾರ್ಕ್ ಬರುತ್ತೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಪ್ರೀ ರಿಮೂವ್ ಮೇಲೆ ಕ್ಲಿಕ್ ಮಾಡಿ, ನಂತರ ಈ ವಾಟರ್ ಮಾರ್ಕ್ ಹೋಗುತ್ತೆ. ನಂತರ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿ, ಇದನ್ನು ಹಂಡ್ರೆಡ್ ಪರ್ಸೆಂಟ್ ಆಗುವವರೆಗೂ ನಾವು ಕಾಯಬೇಕಾಗುತ್ತೆ. ನಂತರ ನಾವು ಫುಲ್ಲು ಬ್ಯಾಕಿಗೆ ಬಂದು ಈ ಅಪ್ಲಿಕೇಶನ್ ಓಪನ್ ಮಾಡಿ, ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ನಾವು ಈಗ ಎಕ್ಸ್ಪೋರ್ಟ್ ಮಾಡಿದ್ದೀವಲ್ಲ ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ನಂತರ ಇಲ್ಲಿ ಎಫೆಕ್ಟ್ ಅನ್ನೋ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ಅಲ್ಲಿ ಸ್ಟೈಲ್ ಅಂತ ಒಂದು ಬರುತ್ತೆ ಬಲ ಸೈಡಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಬ್ಲರ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
ನಂತರ ಅದನ್ನು ಎಂಡುವರೆಗೂ ಕೂಡ ನಿಲ್ಲಿಸಬೇಕು ನಾವು. ನಂತರ ಇಲ್ಲಿ ಬಲ ಸೈಡಲ್ಲಿರುವಂಥ ಒಂದು ಪಿ ಐ ಪಿ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಗ್ಯಾಲರಿಗೆ ಹೋಗಿ ಅಲ್ಲಿ ಪಿ ಎನ್ ಜಿ ಅನ್ನೋ ಒಂದು ಇಮೇಜ್ ಸಿಗುತ್ತೆ, ಅದಕ್ಕೆ ಕ್ಲಿಕ್ ಮಾಡಿ ಅದನ್ನು ಎಂಡುವರೆಗೂ ನಿಲ್ಲಿಸಬೇಕಾಗುತ್ತೆ. ನಂತರ ವಾಪಸ್ ಪಿ ಐ ಪಿ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಾವು ಎಕ್ಸ್ಪೋರ್ಟ್ ಮಾಡಿದ್ದೀವಲ್ವ ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಅದನ್ನು ಈ ಬಾರ್ಡರ್ ಒಳಗೆ ಹಾಕಬೇಕಾಗುತ್ತೆ ಕರೆಕ್ಟಾಗಿ. ನಂತರ ಇಲ್ಲಿ ಬಲ ಸೈಡಲ್ಲಿ ಕಾಪಿ ಅನ್ನೋ ಒಂದು ಆಪ್ಷನ್ ಸಿಗುತ್ತೆ ಅಲ್ವಾ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ಮೂರು ಬಾರ್ಡರ್ ಒಳಗೆ ಕೂಡ ಅದನ್ನು ಹೀಗೆ ಕಾಪಿ ಮಾಡಿ ಹಾಕಬೇಕಾಗುತ್ತೆ, ಕರೆಕ್ಟಾಗಿ ಹಾಕಬೇಕು. ನಂತರ ವಾಪಸ್ ನಾವು ಎಕ್ಸ್ಪೋರ್ಟ್ ಮಾಡಬೇಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆಗುವವರೆಗೆ ಕಾಯಬೇಕು. ನಂತರ ವಾಪಸ್ ಬ್ಯಾಕಿಗೆ ಹೋಗಿ ವಾಪಸ್ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಈಗ ಎಕ್ಸ್ಪೋರ್ಟ್ ಮಾಡಿರುವಂಥ ವಿಡಿಯೋವನ್ನು ಕ್ಲಿಕ್ ಮಾಡಿ ಗ್ಯಾಲರಿಯಿಂದ. ನಂತರ ವಾಪಸ್ ಪಿ ಐ ಪಿ ಮೇಲೆ ಕ್ಲಿಕ್ ಮಾಡಿ. ಒಂದು ಪಿ ಎನ್ ಜಿ ಇಮೇಜ್ ಇದೆ, ಅದನ್ನು ಕ್ಲಿಕ್ ಮಾಡಿ ಅದನ್ನು ಸ್ವಲ್ಪ ರೊಟೇಟ್ ಮಾಡಬೇಕು. ನಂತರ ನಿಮ್ಮ ಹತ್ರ ಲೈಟ್ ಎಫೆಕ್ಟ್ ಏನಾದರೂ ಇದ್ದರೆ ಪಿ ಐ ಪಿ ಮೇ ಸಾರಿ ಲೈಟ್ ಎಫೆಕ್ಟ್ ಇದ್ದರೆ ಅದನ್ನು ಇದಕ್ಕೆ ಹಾಕ್ಬೋದು. ನಂತರ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಅಥವಾ ನಿಮಗೇನಾದರೂ ಮ್ಯೂಸಿಕ್ ಆ್ಯಡ್ ಮಾಡಬೇಕು ಅಂತ ಹೇಳಿದರೆ ಇಲ್ಲಿ ಎಡಗಡೆಯಲ್ಲಿ ಆಡಿಯೋ ಅನ್ನೊಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಬೇಕಾಗಿರುವಂಥ ಒಂದು ಮ್ಯೂಸಿಕನ್ನು ಹಾಕ್ಬೋದು. ನಂತರ ಎಕ್ಸ್ಪೋರ್ಟ್ ಮಾಡಿ.